ChallengingStar Darshan ಅಭಿನಯದ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದರಂದು ಬಿಡುಗಡೆಯಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ davanagere ಯಲ್ಲಿ ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ್ ಅಭಿಮಾನಿಗಳ ಸಂಘದಿಂದ ನಗರ ದೇವತೆ ದುಗ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಡೆವಿಲ್ ಸಿನಿಮಾ ಶತದಿನೋತ್ಸವ ಆಚರಿಸಲೆಂದು ಪ್ರಾರ್ಥಿಸಿದರು. ಬಳಿಕ ದರ್ಶನ್ ಅಭಿಮಾನಿಗಳು ಚಿತ್ರದ ಪ್ರಮೋಷನ್ಗಾಗಿ davanagere ನಗರಾದ್ಯಂತ ಬೃಹತ್ ಆಟೋ ಹಾಗೂ ಬೈಕ್ ರ್ಯಾಲಿ ನಡೆಸಿದರು. ದುಗ್ಗಮ್ಮ ದೇವಸ್ಥಾನದಿಂದ ಆರಂಭಗೊಂಡ ಬೈಕ್ ರ್ಯಾಲಿಯು ಹೊಂಡಾ ಸರ್ಕಲ್ ಮಾರ್ಗವಾಗಿ Aruna circle, Vinoba Nagar, Ramadku circle, A V K college ರಸ್ತೆ, ಗೊಂಡಿ ವೃತ್ತ, ಡೆಂಟಲ್ ಕಾಲೇಜು ರಸ್ತೆ, ನೂತನ್ ಕಾಲೇಜು ರಸ್ತೆ, ವಿದ್ಯಾನಗರ ಸರ್ಕಲ್, ನಿಟ್ಟುವಳ್ಳಿ, ಹೊಸ ಬಸ್ ನಿಲ್ದಾಣ, ಈರುಳ್ಳಿ ಮಾರ್ಕೆಟ್ ರಸ್ತೆ ಮೂಲಕ ಗೀತಾಂಜಲಿ ಚಿತ್ರಮಂದಿರಕ್ಕೆ ಬಂದು ತಲುಪಿತು. ಬೈಕ್ ಹಾಗೂ ಆಟೋ ರ್ಯಾಲಿನಲ್ಲಿ ಪಾಲ್ಗೊಂಡ ಅಭಿಮಾನಿಗಳು ಕೈಯಲ್ಲಿ ನಟ ದರ್ಶನ್ ಭಾವಚಿತ್ರ ಹಿಡಿದು ದರ್ಶನ್ ಪರ ಘೋಷಣೆ ಕೂಗಿದರು. ರ್ಯಾಲಿ ಮೂಲಕ ಗೀತಾಂಜಲಿ ಚಿತ್ರಮಂದಿರಕ್ಕೆ ಆಗಮಿಸಿದ ಅಭಿಮಾನಿಗಳು ನಟ ದರ್ಶನ್ ಕಟೌಟ್ಗೆ ಬೃಹತ್ ಹೂವಿನ ಹಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ನಡಿ, ಸ್ವಾಮಿಯವ್ರು ಬರ್ತಾರೆ, ನಡ್ರಿ ನಡ್ರಿ, ಬರ್ರಪ್ಪ. ಆ ಕಡೆಗೆ ಐತೆ ದಾರಿ. ಅಲ್ಲಿ ಕ್ಲೋಸ್ ಆಯ್ತು, ಕ್ಲೋಸ್ ಆಯ್ತಾ? ಈ ಕಡೆಗೆ ಬರ್ರಿ. ಇಲ್ಲೇ ಬರ್ರಿ, ಹಿಂಗೆ ಬರ್ರಿ.
ಎಲ್ಲ ಆಗಮಿಸಿದ ನಮ್ಮ ಸೆಲೆಬ್ರಿಟಿಗಳಿಗೆ, ಇವತ್ತು ಈ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿಕೊಟ್ಟಂತ ನಮ್ಮೆಲ್ಲ ಸೆಲೆಬ್ರಿಟಿಗಳಿಗೆ ಜಿಲ್ಲಾ ಕಮಿಟಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ನಮ್ಮ ಇವತ್ತು ಏನು ರ್ಯಾಲಿಗೆ ಅನುಕೂಲ ಮಾಡಿಕೊಟ್ಟಂತ ನಮ್ಮ davanagere ಪೊಲೀಸ್ ಇಲಾಖೆಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ ನಮ್ಮ ತುಂಬ ಹೃದಯ ಧನ್ಯವಾದಗಳು. ಅವ್ರುಗಳು ಇವತ್ತು ಸೋಮವಾರ ಆದ್ರೂ ಪಾಪ ಎಲ್ಲ ಕೆಲಸ ಬಿಟ್ಟು ಇವತ್ತಿನ ದಿನ ಎಲ್ಲ ಬಿಟ್ಟು ಬಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಮ್ಮ ಬಾಸು ಗಳಿಸಿರ್ತಕ್ಕಂಥ ಅಭಿಮಾನ ಸಾಮಾನ್ಯ ಅಲ್ಲ. ನಮ್ಮ ಬಾಸ್ ಒಳಗಿದ್ದೆ ಈ ರೇಂಜಿಗೆ ಅಂತಂದ್ರೆ ಹೊರಗಿದ್ರೆ ಇನ್ ಯಾವ ರೇಂಜಿಗೆ ಬರ್ಬೋದಿತ್ತು ಇವತ್ತಿನ ದಿನ. ಇಲ್ಲಿ ರ್ಯಾಲಿನ ನಾವು ಹೇಳ್ದಂಗೆ ಪಾಪ ಕಾನೂನು ಚೌಕಟ್ಟಲ್ಲೇ ನಮ್ಮ ಎಲ್ಲ ಅಣ್ಣ ತಮ್ಮಂದ್ರು, ನಮ್ಮ ಡಿ ಬಾಸ್ ಸೆಲೆಬ್ರಿಟಿಗಳು ಏನು ನಮ್ಮೆಲ್ಲ ಅಣ್ಣ ತಮ್ಮಂದ್ರುಗಳು ಏನಿದ್ದಾರೆ, ಈ ಈ ಅಣ್ಣ ತಮ್ಮಂದ್ರುಗಳು ಒಳ್ಳೆ ರೀತಿಯಲ್ಲೇ ಎಲ್ಲದನ್ನು ನಡೆಸ್ಕೊಟ್ರು. ಹಾಗೂ ನಮಗೆ ಸಹಾಯ ಮಾಡಿದಂಥ ಪೊಲೀಸ್ ಇಲಾಖೆಗೆ, ಎಲ್ಲ ಸ್ಟೇಷನ್ ಸಿಬ್ಬಂದಿ ಪೊಲೀಸ್ ಇಲಾಖೆಗೂ ನಮ್ಮ ತುಂಬ ಹೃದಯ ಧನ್ಯವಾದಗಳು ಸರ್. ಹಾಗೂ ಮಾಧ್ಯಮ ಮಿತ್ರರಿಗೂ ನಮ್ಮ ತುಂಬ ಹೃದಯ ಧನ್ಯವಾದಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ನಾವಿಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಅಷ್ಟು ದೂರದಿಂದ ಪಾಪ ಅಷ್ಟು ತಾಳ್ಮೆಯಿಂದ ಯಾವ ತೊಂದರೆ ಆಗದೆ ನಮಗೆ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರುಗಳು, ನಮ್ಮ ಡಿ ಬಾಸ್ ಸೆಲೆಬ್ರಿಟಿಗಳಿಗೆ ನಾನು ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ದಯವಿಟ್ಟು ಹನ್ನೊಂದನೇ ತಾರೀಕು ಇದಕ್ಕಿಂತ ಯಶಸ್ವಿಯಾಗಿ ನೆಕ್ಸ್ಟ್ ಲೆವೆಲಲ್ಲಿ ನಾವು ಡೆವಿಲ್ನ ಪ್ರಮೋಷನ್ ನಾವು ಮಾಡಬೇಕು, ಸಿನಿಮಾನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ನೆಕ್ಸ್ಟ್ ಲೆವೆಲಿಗೆ ಅದು ನಡೀಬೇಕು ಅಷ್ಟೇ. ಪ್ರಪಂಚಕ್ಕೆ ಒಂದೇ ಸೂರ್ಯ, ಒಂದೇ ಚಂದ್ರ, ಒಂದೇ ಬಾಸ್, ಅದು ನಮ್ಮ ಡಿ ಬಾಸ್. ಜೈ ಡಿ ಬಾಸ್. ಎಸ್, ಇಡೀ ಇದೇ ಮೊದಲ ಬಾರಿಗೆ ನಮ್ಮ ದಾವಣಗೆರೆಯಲ್ಲಿ ಬೈಕ್ ರ್ಯಾಲಿ, ಆಟೋ ರ್ಯಾಲಿನ ಇದೇ ಮೊದಲನೇ ಬಾರಿಗೆ ಮಾಡಿದ್ವಿ. ಬಟ್ ಮೊದಲನೇ ಬಾರಿಗೆ ಮಾಡಿದ್ರು ಈ ಮಟ್ಟಕ್ಕೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನೆಕ್ಸ್ಟ್ ಲೆವೆಲಲ್ಲಿ ನೋಡ್ರಿ, ಅಭಿಮಾನ ಅನ್ನೋದು ಹೆಂಗಿರುತ್ತೆ, ಒಂದು ಒಂದು ದಿನದ ಒಂದು ದಿನದ ದುಡಿಮೆನ ಬಿಟ್ಟು ಬಂದು ಹುಡುಗರು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ತನ್ನ ಸ್ವಂತ ಕೈಯಿಂದ ಹಾಕಿದಂಥ, ತನ್ನ ಕಷ್ಟಪಟ್ಟು ದುಡಿತಕ್ಕಂಥ ದುಡ್ಡಲ್ಲೇ ಪ್ರತಿಯೊಂದು ಆಹಾರ, ಪ್ರತಿಯೊಂದು ಪ್ರತಿಯೊಂದು ವಸ್ತುನೂ ಇಲ್ಲಿ ಇಲ್ಲಿ ಸೆಲೆಬ್ರೇಷನ್ ಏನು ಖರ್ಚು ಮಾಡಿದ್ರು ಎಲ್ಲ ದುಡ್ದಿದ್ದ ದುಡ್ಡಲ್ಲೇ ಮಾಡಿರೋದು ಇಲ್ಲಿ ತನಕನೂ. ಸೊ ಅಂಥದ್ರಲ್ಲಿ ಬಾಸ್ಗೋಸ್ಕರನು ಸೋಮವಾರ ಅಂದ್ರೆ ತನ್ನ ಇವತ್ತು ಆ್ಯಕ್ಚುಲಿ ವರ್ಕಿಂಗ್ ಡೇ ಇದನ್ನ ಬಿಟ್ಟು ಬಂದಿದ್ದಾರೆ ಅಂದ್ರೆ ಇನ್ನೆಷ್ಟು ಅಭಿಮಾನ ಇರ್ಬೋದು ಅಲ್ವಾ? ಸೊ ಕನ್ನಡ ಕನ್ನ ಕನ್ನಡ ಇಂಡಸ್ಟ್ರಿಯಲ್ಲೇನೆ ಕನ್ನಡ ಇಂಡಸ್ಟ್ರಿಯಲ್ಲೇನೆ ಸ್ವಂತ ಆದ್ರೂ ಒಬ್ಬಂಟಿ ಆದ್ರೂ ಈ ಲೆವೆಲ್ಗೆ ಮಾಸ್ ಕ್ರಿಯೇಟ್ ಮಾಡಿರ್ತಕ್ಕಂಥ ಬಾಸ್ ಒಬ್ಬರೇ, ಅದು ಡಿ ಬಾಸ್ ಮಾತ್ರ.
ನಮ್ ಡಿ ಬಾಸ್ ಅವ್ರು ಹೇಳಿದಾರೆ, ಹೇಳಿ ಹೇಳಿ. ನಮ್ ನಮ್ ಡಿ ಬಾಸ್ ಅವ್ರು ಹೇಳಾರೆ ನಮ್ಮದೇ ಒಂದು ಸ್ವಂತ ಬ್ರ್ಯಾಂಡ್ ಅಂತ ಹೇಳಿ. ಅದೇ ಥರ ಇವತ್ತು ಗೊತ್ತಾಗುತ್ತೆ davanagere ಅಂದರೆ ಡಿ ಬಾಸ್ ಸಾಮ್ರಾಜ್ಯ ಅನ್ನೋದು ಇವತ್ತು ತೋರಿಸ್ಕೊಟ್ಟಿದ್ದೇವೆ ಎಲ್ಲರಿಗೂ. ಯಾಕಂದರೆ ಗೊತ್ತಾಗಿದೆ ನಿಮಗೆ ಇವತ್ತು ನಾವು ಯಾವುದೇ ಸಿನಿಮಾಕ್ಕೂ ಇಲ್ಲಿವರೆಗೂ ಪ್ರಚಾರ ಮಾಡಿದ್ದಿಲ್ಲ, ಬೈಕ್ ರ್ಯಾಲಿ ಅಥವಾ ಆಟೋ ರ್ಯಾಲಿ ನಾವು ಬೇರೆ ಮಾಡಿ ಕಾರ್ಯಕ್ರಮ ಮಾಡ್ತಿದ್ವಿ. ಬಟ್ ಈ ಸರಿ ನಮ್ಮ ಬಾಸೆ ಹೇಳಿದ್ದಾರೆ, ನಮ್ಮ ಬಾಸೆ ಹೇಳಿದ್ದಾರೆ ಈ ಸರಿ ಏನಂತ ಹೇಳಿದ್ದಾರೆ, ಪ್ರಚಾರದ ರಾಯಭಾರಿನ ನಮ್ಮ ಸೆಲೆಬ್ರಿಟೀಸ್ಗೆ ಬಿಡ್ರಿ ಅಂತೇಳಿ. ಹಂಗಾಗಿ ಆ ಉದ್ದೇಶಕ್ಕೋಸ್ಕರ ಇವತ್ತು ನಾವುಗಳು ಎಲ್ಲರೂ ಅಂದರೆ ಇಡೀ ಕರ್ನಾಟಕದಾದ್ಯಂತ ಒಂದೊಂದು ಜಿಲ್ಲೆಯವರಾಗಲಿ, ಪ್ರತಿಯೊಂದು ಊರಿನವರಾಗಲಿ, ಪ್ರತಿಯೊಂದು ಗ್ರಾಮ ಅವ್ರದೇ ರೀತಿಯಲ್ಲಿ ಮಾಡ್ಕೊಂತ ಬಂದಿದ್ದಾರೆ. ಯಾರು ಎಲ್ಲರೂ ಒಂದೇ ರೀತಿ ಮಾಡಿಲ್ಲ, ಪ್ರತಿಯೊಬ್ಬರು ತಮ್ಮ ಪ್ರಚಾರನ ಅವ್ರವ್ರ ರೀತಿಯಲ್ಲಿ ಅವ್ರವ್ರ ಐಡಿಯಾದ ಮೇಲೆ ಮಾಡಿದ್ದಾರೆ. ಬಟ್ ಇವತ್ತು ನಾವು davanagere ಯಲ್ಲಿ ಒಂದು ಬೈಕು, ಯಾಕಂದರೆ ನಮ್ಮ ಅಭಿಮಾನಿಗಳು ಆಲ್ಮೋಸ್ಟ್ ಅಲ್ಲಿರೋರು ಆಟೋ ಡ್ರೈವರ್ಸು, ಬೈಕ್ನವ್ರು ಇರೋದ್ರಿಂದ ನಾವೊಂದು ಆಟೋ ಬೈಕಲ್ಲಿ ಇಟ್ಕೊಂಡಿದ್ವಿ. ಅದು ಇವತ್ತು ಅಭೂತಪೂರ್ವ ಯಶಸ್ವಿ ಆಗಿದೆ. ಅದಕ್ಕೆಲ್ಲ ಸಹಕರಿಸಿದಂಥ ನಮ್ಮ ಡಿ ಸೆಲೆಬ್ರಿಟಿ ಅಭಿಮಾನಿಗಳಿಗೆ ನಮ್ಮ ಜಿಲ್ಲಾ ಕಮಿಟಿ ವತಿಯಿಂದ ಅವರಿಗೆ ತುಂಬ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಒಂದು ರ್ಯಾಲಿಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಮಾಧ್ಯಮ ಮಿತ್ರರಾಗಲಿ, ಅವರೆಲ್ಲರ ಸಹಕಾರ ತುಂಬ ಚೆನ್ನಾಗಿದೆ. ಅದು ಆದ್ರಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಸಾಧ್ಯ ಆಗುತ್ತದೆ. ಮತ್ತು ಅದೇ ರೀತಿ ದರ್ಶನ್ ಅಭಿಮಾನಿಗಳು ಇಲ್ಲಿ ಏನು ಬಂದಾರ ಎಲ್ಲರೂ ದಯವಿಟ್ಟು ಇಂಥ ಒಂದು davanagere ಯಲ್ಲಿ ಇಂಥ ಒಂದು ಸಾಮ್ರಾಜ್ಯ ಕ್ರಿಯೇಟ್ ಮಾಡೋಕ್ಕೆ ಎಲ್ಲ ಕಾರಣ ಅಂದರೆ ಅಭಿಮಾನಿಗಳೇ ಕಾರಣ. ಇಲ್ಲಿ ಯಾರು ಒಬ್ಬರಿಂದನೂ ಅಲ್ಲ, ಇಡೀ ಎಲ್ಲ ಅಭಿಮಾನಿಗಳಿಂದ ಸಾಮ್ರಾಜ್ಯ ಸೃಷ್ಟಿಯಾಗಿದೆ ಇವತ್ತು davanagere. ಇದು ಇನ್ನೂ ಉನ್ನತ ಮಟ್ಟದಲ್ಲಿ ಆಗ್ಬೇಕು, ಇದೇ ರೀತಿ ಎಲ್ಲ ಕಡೆಗೂ ಆಗ್ಬೇಕು ಅನ್ನೋ ನಮ್ಮ ಆಸೆ. ಅದೇ ರೀತಿ ಬ ಇವತ್ತು ಬಂದಂಥ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ನಾವು ವಿನಂತಿ ಕಳಕಳಿ.